Hello everyone, welcome back to my YouTube channel. ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತು ಒಂದು ಪೆಟಿಕೋಟ್ ಹೊಲಿಯೋಣ ಅಂತ ಹೇಳಿ ಬಂದಿದ್ದೇನೆ. ಇದೊಂದು ಪೀಸ್ ಇತ್ತು ಎಕ್ಸ್ಟ್ರಾ, ಒಂದು ಕಾಟನ್ ಪೀಸು. ಇದನ್ನು ನನ್ನ ಮಗಳಿಗೆ ಮನೇಲಿ ಒಂದು ಹಾಗೆ ಹಾಕ್ಕೊಳ್ಳಿಕ್ಕೆ ಅಂತ ಹೇಳಿ ಒಂದು ಪೆಟಿಕೋಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂಗಡಿಯಲ್ಲಿ ತರೋಕೆ ಹೋದರೆ ಇವಾಗ ಪೆಟಿಕೋಟಿಗೂ 100 ರೂಪಾಯಿ ತನಕ ಹೇಳ್ತಾರೆ, ಕಾಟನ್, ಪ್ಯೂರ್ ಕಾಟನ್ ಪೆಟಿಕೋಟಿಗೆ. ಈ ಥರ ಒಂದು ಪೀಸು ನಾನು ಏನಕ್ಕೋ ತಂದಿದ್ದೆ, ಅದರಲ್ಲಿ ಎಕ್ಸ್ಟ್ರಾ ಇತ್ತು. ಇದಿಷ್ಟು ಅವಳಿಗೆ ಸಾಕಾಗತ್ತೆ, ಅವಳೇನು ತುಂಬ ಜಾಸ್ತಿ ಎತ್ತರ ಏನಿಲ್ಲ, ಮನೆಗೆ ಹಾಕ್ಕೊಳ್ಳಿಕ್ಕೆ ಸಾಕಾಗತ್ತೆ. ಈ ಪೀಸನ್ನು ಪೆಟಿಕೋಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೇನೆ. ಇದಕ್ಕೆ ಒಂದು ಜಿಪ್ ಇಡೋಣ ಅಂತ ಅಂದ್ಕೊಂಡಿದ್ದೆ. ಜಿಪ್ ಇಡೋದಾದರೆ ಹೇಗೆ ಎಲ್ಲಿಂದ ತರೋದು, ಇದಕ್ಕೆ ಮತ್ತೆ ಹೊಸದು ತಂದಿದ್ದೀನಿ ಅಂತ ಹೇಳ್ತಿದ್ದೆ. ಬೇಕು ಅಂದರೆ ಒಂದು ಅವಳದು ಹಳೇದು ಒಂದು ಈ ಥರ ಫ್ರಾಕ್ ಇತ್ತು, ಅವಳಿಗೆ ಬರೋದೇ ಇಲ್ಲ, ಇದು ತುಂಬ ಚಿಕ್ಕದಾಗತ್ತೆ. ಇದನ್ನೆಲ್ಲ ಹಾಗೆ ಇಟ್ಟು ವೇಸ್ಟ್ ಮಾಡೋಕ್ಕಿಂತ ಇದ್ರದ್ದು ಜಿಪ್ಪನ್ನು ತೆಗೆದು ಈ ಪೆಟಿಕೋಟ್ಗೆ ಹಾಕೋಣ, ಇದು ಹೊಲಿತಾ ಇದ್ದೀನಲ್ಲ ಇದಕ್ಕೆ ಹಾಕೋಣ ಅಂತ ಅಂದ್ಕೊಂಡಿದ್ದೇನೆ. ಈ ಥರ ನೀವು ಕೂಡ ಮನೆಯಲ್ಲಿ ಇರುವಂಥ ಹಳೆ ಬಟ್ಟೆದು ಜಿಪ್ಗಳು ಚೆನ್ನಾಗಿದ್ದರೆ, ಕೆಲವೊಂದು ಕ್ವಾಲಿಟಿಯಲ್ಲಿ ಚೆನ್ನಾಗಿದ್ದರೆ, ತುಂಬ ಬಟ್ಟೆ ಹರಿದೋದ್ರೂ ಕೂಡ ಜಿಪ್ಪೆಲ್ಲ ಚೆನ್ನಾಗಿರುತ್ತೆ. ಅದನ್ನೆಲ್ಲ ತೆಗೆದಿಟ್ಕೊಂಡು ನಾವು ಹೀಗೆ ಮತ್ತು ಬೇರೆ ಯೂಸ್ ಮಾಡಲಿಕ್ಕೆ ಬರುತ್ತೆ, ಚೆನ್ನಾಗಿ ಅನಿಸುತ್ತೆ. ಈ ವಿಡಿಯೋನ ಎಂಡ್ ತನಕ ನೋಡಿ, ನಿಮಗೆಲ್ಲ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಟ್ಟೆ ಈ ಥರ ನೆರಿಗೆ ಬಿದ್ದಿದೆ, ಸ್ವಲ್ಪ ಅದಕ್ಕೆ ಐರನ್ ಮಾಡ್ಕೊಳ್ಳೋಣ ಅಂತ ಹೇಳಿ ಐರನ್ ಹೀಟಿಗೆ ಹಾಕಿದ್ದೀನಿ. ಇದು ಯಾಕಂದರೆ ಈ ಥರ ರಿಂಕಲ್ಸ್ ಎಲ್ಲ ಬಟ್ಟೆ ಮೇಲಿದ್ದರೆ ನಮ್ದು ನಾವೇನು stich ಮಾಡಬೇಕಂತ ಹೇಳಿ ಒಂದು ಮೆಜರ್ಮೆಂಟ್ ತೊಗೊಂಡಿರ್ತೀವಿ. ಆ ಮೆಜರ್ಮೆಂಟು ಒಂದು 1/4 ಇಂಚು, ಅರ್ಧ ಇಂಚು ಹೀಗೆ ಹೆಚ್ಚು ಕಡಿಮೆ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಮತ್ತು ಕಟಿಂಗಲ್ಲೂ ಕೂಡ ಇದು ಸರಿಯಾಗಿ ಕಟಿಂಗ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಯಾವತ್ತೂ ಯಾವುದೇ ಬಟ್ಟೆನ ಕಟ್ ಮಾಡೋ ಮೊದಲು ಈ ಥರ ರಿಂಕಲ್ಸ್ ಎಲ್ಲ ಇದ್ದರೆ ಐರನ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಇವಾಗ ನೋಡಿ, ರಿಂಕಲ್ಸ್ ಎಲ್ಲ ಹೋಯಿತು. ಈಗ ನೀಟಾಗಿ ಐರನ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಅಳತೆ ಹೇಗೆ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಳ್ಳಿ. ಇವಾಗ ನೋಡಿ, ಇಲ್ಲಿ ಭುಜ ಇಲ್ಲಿಂದ ಇಲ್ಲಿಗೆ ಒಂದು 2 ಇಂಚ್ ಇಟ್ಕೊಂಡಿದ್ದೇನೆ. ಆಮೇಲೆ ಇಲ್ಲಿಂದ ಇಲ್ಲಿಗೆ 2 ಇಂಚ್ ಇಟ್ಕೊಂಡಿದ್ದೇನೆ. ಅಂದರೆ ಸ್ವಲ್ಪ ಕುತ್ತಿಗೆ ಫ್ರೀ ಆಗಿರಲಿ ಅಂತ. ಮಕ್ಕಳಿಗೆಲ್ಲ ಇಷ್ಟೆಲ್ಲ ಅಗಲ ಇರೋದು ಬೇಡ, ಆದರೂ ಕೂಡ ಸ್ವಲ್ಪ ಫ್ರೀ ಆಗಿರಲಿ ಅವಳು, ಅಂದರೆ ಪೆಟಿಕೋಟಲ್ವ, ಅದಕ್ಕೋಸ್ಕರ. ಇಲ್ಲಿ ಹಿಂದ್ಗಡೆಗೆ ಕುತ್ತಿಗೆ 3 ಇಂಚ್ ಇಟ್ಟಿದ್ದೇನೆ, ಇದು 3.5 ಇಂಚು ಮುಂಭಾಗ ಇಟ್ಟಿದ್ದೇನೆ. ಇಲ್ಲಿಂದ ಇಲ್ಲಿಗೆ 4 ಇಂಚು ಕಂಕುಳಿನ ಇದನ್ನು ಅಳತೆನ ಇಟ್ಟಿದ್ದೇನೆ. ಹಾಗೆ ಒಂದು ಇಲ್ಲಿಂದ ಇಲ್ಲಿಗೆ ಅಂದರೆ ಎದೆ ಭಾಗ ಹೊಟ್ಟೆ ತನಕ ಈ ಥರ ಮಧ್ಯೆ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಯಾಕಂದರೆ ಸ್ವಲ್ಪ ನೆರಿಗೆ ಮಾಡಿದರೆ ಜಾಸ್ತಿ ಫ್ರೀಯಾಗಿರುತ್ತೆ, ಓಡಾಡಲಿಕ್ಕೆಲ್ಲ ಈಸಿ ಆಗುತ್ತೆ ಅಂತೇಳಿ ಇದಿಷ್ಟು ಭಾಗನ ಕಟ್ ಮಾಡಿ ಕೆಳಗಡೆ ಭಾಗನ ಸ್ವಲ್ಪ ನೆರಿಗೆ ಎಕ್ಸ್ಟ್ರಾ ಪೀಸೆಲ್ಲ ಸೇರಿಸಿ ಒಂದು ನೆರಿಗೆ ಮಾಡಿಕೊಟ್ರೆ ಫ್ರೀಯಾಗಿರುತ್ತೆ ಅಂತೇಳಿ ಈ ಥರ ಕಟ್ ಮಾಡ್ಕೊಂಡಿದ್ದೇನೆ. ನೆಕ್ಸ್ಟ್ ತೋರಿಸ್ತೇನೆ ನೋಡಿ. ಈ ಥರ ಎಕ್ಸ್ಟ್ರಾ ಪೀಸ್ ಮಾಡ್ಕೊಂಡಿದ್ದೇನೆ. ಬಾಡಿದು ಮೇಲ್ಗಡೆ ಪಾರ್ಟು ಮತ್ತು ಕೆಳಗಡೆ ಪಾರ್ಟನ್ನು ಈ ಥರ ಪೀಸ್ ಎಕ್ಸ್ಟ್ರಾನೇ ಕಟ್ ಮಾಡಿಕೊಂಡ್ರೆ ಈಸಿ ಆಗುತ್ತೆ ಹೊಲಿಯೋಕ್ಕೆ ಅಂತೇಳಿ. ಆಮೇಲೆ ಕುತ್ತಿಗೆ ಭಾಗ ನೋಡಿ, ಇಲ್ಲಿ ಹಿಂಭಾಗ ಮುಂಭಾಗ ಯಾವ ಥರ ಕಟ್ ಮಾಡ್ಕೊಂಡಿದ್ದೇನೆ ಅಂತ. ಹಿಂಭಾಗ ಮತ್ತು ಎಕ್ಸ್ಟ್ರಾ, ಮುಂಭಾಗ ಎಕ್ಸ್ಟ್ರಾ ಕಟ್ ಮಾಡಿದ್ದೆ. ಇದನ್ನು ಹೀಗೆ ಜೋಡಿಸಿನೇ ಇಟ್ಟಿದ್ದೇನೆ, ಅಂದರೆ ಕಟ್ ಮಾಡಿಲ್ಲ ಮಧ್ಯ. ಆಮೇಲೆ ಇದಕ್ಕೆ ಇಲ್ಲಿಂದ ಇಲ್ಲಿಗೆ ಒಂದು 2 ಇಂಚ್ ಆಗುವಷ್ಟು ಎಕ್ಸ್ಟ್ರಾ ಸಿಕ್ಕಿದೆ. ಇದನ್ನೇ ಇದಕ್ಕೆ ನೆರಿಗೆ ಮಾಡಿ ಅಟ್ಯಾಚ್ ಮಾಡ್ತೇನೆ. ಅಟ್ಯಾಚ್ ಮಾಡಿದ ನಂತರ ಹೇಗಾಗುತ್ತೆ ಅಂತೇಳಿ ತೋರಿಸ್ತೇನೆ. ನಾನು ನೋಡಿ, ಇದು ಒಂದು ಎಕ್ಸ್ಟ್ರಾ ಈಗ ಬ್ಲೌಸ್ ಪೀಸ್ ಎಲ್ಲ ಕೊಡ್ತಾರಲ್ಲ, ಸಾದಾ ಪೀಸು, ಅದರದ್ದೊಂದು ಪೀಸನ್ನು ಇದ್ರ ಜೊತೆ ಲೈನಿಂಗ್ ಕೊಡೋಕೆ ಅಂತ, ಬಾಡಿ ಮೇಲ್ಗಡೆ ಏನು ಬಾಡಿ ಬರುತ್ತಲ್ವ ಅದ್ರ ಜೊತೆ ಲೈನಿಂಗ್ ಕೊಡೋಣ ಅಂತೇಳಿ ಈ ಥರ ಒಂದು ಎಕ್ಸ್ಟ್ರಾ ಪೀಸನ್ನು ತೊಗೊಂಡಿದ್ದೇನೆ. ಈಗ ಇದ್ರ ಜೊತೆ ಅಟ್ಯಾಚ್ಮೆಂಟ್ ಆದಮೇಲೆ ಯಾವ ರೀತಿ ಆಗುತ್ತೆ ಅಂತೇಳಿ ನಿಮಗೆ ತೋರಿಸ್ತೇನೆ, ಆಯಿತಾ? ನೋಡಿ, ಫೈನಲಾಗಿ ಈ ಥರ ಒಂದು ಪೆಟಿಕೋಟ್ ಆಯಿತು. ಬರೀ ಒಂದು ಅರ್ಧ ಮೀಟ್ರ್ ಬಟ್ಟೆ ಅಷ್ಟೇ ಉಳಿದಿತ್ತು. ಅದೇ ಬಟ್ಟೆಯಲ್ಲಿ ನಾನು ಈ ಥರ ಒಂದು ಪೆಟಿಕೋಟ್ ಮಾಡಿದೆ, ನನ್ನ ಮಗಳು ಮನೇಲಿ ಹಾಕ್ಕೊಳ್ಳಿ ಅಂತ ಹೇಳಿ. ಈ ಥರ ನೀವು ಒಂದು ಅರ್ಧ ಮೀಟ್ರ್ ಬಟ್ಟೆಯಲ್ಲಿ ಏನೂ ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಳ್ಬೇಡಿ. ಈ ಥರ ಒಂದು ಚಿಕ್ಕ ಚಿಕ್ಕ ಪೆಟಿಕೋಟ್ಸ್ ಆಗಲಿ ಅಥವಾ ಪಿಲ್ಲೋ ಕವರ್ಸ್ ಆಗಲಿ ಈ ಥರ ಮಾಡ್ಬೋದು. ಇದೇನು ಹಳೆ ಬಟ್ಟೆ ಅಲ್ಲ, ಹೊಸದೇ ಪೀಸ್ ಎಕ್ಸ್ಟ್ರಾ ಉಳಿದಿರುತ್ತಲ್ವ, ಅದರಲ್ಲಿ ಮಾಡ್ಬೋದು. ಇದಕ್ಕೆ ಆವಾಗ ತೋರಿಸಿದ್ನಲ್ವ ನಾನು, ಬೇರೆದು ಒಂದು ಬಟ್ಟೆದು ಒಂದು ಅವಳದು ಹಳೆ ಬಟ್ಟೆದು ಒಂದು ಜಿಪ್ಪನ್ನು ಇದಕ್ಕೆ ಹಾಕಿದ್ದೀನಿ. ಇದು ಜಿಪ್ ಹಾಕಿದ್ರಿಂದ ಒಂದು ಈಸಿಯಾಗಿ ತೆಗಿಬೋದು, ಹಾಕ್ಬೋದು. ಯಾಕಂದರೆ ಮಕ್ಕಳ ಕುತ್ತಿಗೆ ಎಲ್ಲ ಜಾಸ್ತಿ ಅಗಲ ಇಡೋಕ್ಕಾಗಲ್ಲ, ತಲೆ ಎಲ್ಲ ಹೊಕ್ಕುವಷ್ಟು. ಅದಕ್ಕೋಸ್ಕರ ಒಂದು ಸಿಂಪಲಾಗಿ ಒಂದು ಜಿಪ್ಪನ್ನು ಅದರಿಂದ ತೆಗೆದು ಇದಕ್ಕೆ ಹಾಕಿದೆ. ನೀವು ಕೂಡ ಈ ರೀತಿಯಾಗಿ ವೇಸ್ಟ್ ಬಟ್ಟೆಗಳಿಂದ ಜಿಪ್ ಆಗಲಿ ಇಲೆಸ್ಟಿಕ್ ಆಗಲಿ ಒಳ್ಳೆ ಕ್ವಾಲಿಟಿದಿದ್ದರೆ ತೆಗೆದಿಟ್ಟು ಅದನ್ನ ರೀಯೂಸ್ ಮಾಡ್ಬೋದು. ಹಾಗೆ ಹಳೆ ಬಟ್ಟೆಗಳನ್ನು ಪಿಲ್ಲೋ ಕೂಡ ಮಾಡ್ಬೋದು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ವೇಸ್ಟ್ ಬಟ್ಟೆಗಳನ್ನು ಉಪಯೋಗಿಸಿ ಒಂದು ಪಿಲ್ಲೋ ಮಾಡೋದನ್ನು ಹೇಳ್ಕೊಡ್ತೇನೆ. ಹಾಗೆ ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೇನೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ.